ಇವತ್ತು ಸ್ನೇಹಿತರೆ ನಿಮಗಾಗಿ ತುಂಬಾ ಯೂಸ್ಫುಲ್ ಆಗುವಂಥ ಟಿಪ್ಸ್ ಕೊಡ್ತಾ ಇದ್ದೀನಿ ನೋಡಿ ನೀವು ಕೂಡ. ಇವಾಗ ಸ್ಟವ್ ಮೇಲೆ ನಾನು ಒಂದು ಬಾಣಲಿ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಇವಾಗ ಒಂದು 3 ಚಮಚದಷ್ಟು ಹಾಲು ತೊಗೊಂಡಿರೋಂಥದ್ದು. ಸ್ವಲ್ಪ ಹಾಲು ತಗೊಂಡು ಬಿಸಿ ಮಾಡ್ತಾ ಇರುವಾಗ ಅದಕ್ಕೆ ನಾನು ಒಂದು ಅರ್ಧ ಚಮಚದಷ್ಟು ಅರಿಶಿಣದ ಪುಡಿ ಹಾಕಿದ್ದೀನಿ. ಹಾಗೆ ಒಂದು ಚಿಟಿಕೆಯಷ್ಟು ಉಪ್ಪು ಕೂಡ ಹಾಕಬೇಕು. ಇವಾಗ ಏನು ಮಾಡ್ತಾಯಿದ್ದೀನಿ, ಎದ್ರ ಸಲುವಾಗಿ ಮಾಡ್ತಾಯಿದ್ದೀನಿ ಅಂತ ನಿಮಗೆ ಹೇಳ್ಕೊಡ್ತೀನಿ. ಲಾಸ್ಟ್ವರೆಗೂ ಕೂಡ ನೋಡಿಕೊಂಡು ಹೋಗಿ. ಇಷ್ಟು ನೋಡಿ 1-2 ಸೆಕೆಂಡ್ ಇದು ಕುದಿಸ್ಕೋಬೇಕು. ಆಮೇಲೆ ಕುದಿಸ್ಕೊಂಡಾದ್ಮೇಲೆ ನಾನು ಇವಾಗ ಒಂದು ಬಟ್ಲಲ್ಲಿ ತಗೊಂಡಿರೋಂಥದ್ದು. ಇವಾಗ ಇದೇನು ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತೀರ, ಇನ್ನೂ ಕೂಡ ತಾಳಿ ಸ್ನೇಹಿತರೆ ಹೇಳ್ಕೊಡ್ತೀನಿ ನಿಮ್ಗೆ ಏನು ಮಾಡಬೇಕಂತ. ಇವಾಗ ಇದಕ್ಕೆ ಸ್ನೇಹಿತರೆ ನಾನು ಇವಾಗ 1 ಸ್ಪೂನಷ್ಟು ಇದಕ್ಕೆ ಗೋಧಿ ಹಿಟ್ಟು ಹಾಕ್ತಾ ಇರೋವಂಥದ್ದು. ಗೋಧಿ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ಎಲ್ಲಿವರೆಗೂ ಅಂದರೆ ಹಿಟ್ಟು ಚೆನ್ನಾಗಿ ಅದರಲ್ಲಿ ಮಿಕ್ಸ್ ಆಗಬೇಕು, ಸ್ವಲ್ಪ ಕೂಡ ಗಂಟು ಗಂಟು ಥರ ಇರಬಾರ್ದು. ಇವಾಗ ಇದು ಮಿಕ್ಸ್ ಮಾಡ್ಕೊಂಡು ತೊಗೊಂಡಿದ್ದೀವಿ ಅಲ್ವಾ, ನಾನು ಅದಕ್ಕೆ ಒಂದು ಈರುಳ್ಳಿ ತೊಗೊಂಡಿರೋಂಥದ್ದು. ಈರುಳ್ಳಿ ಸ್ವಲ್ಪ ತುರ್ಕೊಂಡು ತೊಗೊಂಡ್ಬಿಡಿ. ಸಪ್ಪೆ ಎಲ್ಲ ಕಟ್ ಮಾಡಿ ತೆಗೆದಿದ್ದೀನಿ ಮೇಲಿಂದ. ಈರುಳ್ಳಿ ತುರ್ಕೊಂಡು ತೊಗೊಂಡು ಆಮೇಲೆ ಅದಕ್ಕೆ ರಸ ಬರುತ್ತಲ್ವ, ಅದು ರಸ ಅದರಲ್ಲಿ ಹಾಕಬೇಕಾಗತ್ತೆ. ಈ ರೀತಿ ಸೋದಿಸ್ಕೊಂಡು ತೊಗೊಂಡು ರಸ ಹಾಕಿಬಿಡಿ. ಇವಾಗ ನೋಡಿ ಚೆನ್ನಾಗಿ ಇದು ತುರ್ಕೊಳ್ತೀವಲ್ಲ, ರಸ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಒಂದು 10 ಡ್ರಾಪ್ ಆದರೆ ಸಾಕು. ನಾನು ಇವಾಗ ರಸ ಎಲ್ಲ ಕೂಡ ಸೋದಿಸ್ಕೊಂಡು ತೊಗೊಂಡಿದ್ದೀನಿ. ಅದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇನ್ನೂ ಏನು ಹಾಕಬೇಕಂತ ಹೇಳ್ತೀನಿ ನೋಡಿ. ಇದಕ್ಕೆ ನಾನಿವಾಗ ಜೇನುತುಪ್ಪ ಹಾಕ್ತಾ ಇರೋಂಥದ್ದು, ಹನಿ ನೋಡಿ. ಅದು ಕೂಡ ಒಂದು ಸ್ಪೂನಿಗೆ ಸ್ವಲ್ಪ ಕಡಿಮೆ ಆಗೋಷ್ಟು ಹಾಕಬೇಕು. ಹಾಕ್ಕೊಂಡು ಅದು ಕೂಡ ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಮಾಡ್ಕೊಂಡು ತೊಗೊಂಡ್ಬಿಡಿ. ಅದ್ರ ಜೊತೆಗೆ ನಾನು ಸಕ್ಕರೆ ಕೂಡ ಹಾಕಿದ್ದೀನಿ. ಇವೆಲ್ಲ ಕೂಡ ಹಾಕ್ತಾಯಿದ್ದೀನಿ. ಏನಪ್ಪ ಇದರಿಂದ ಏನು ಯೂಸ್ಫುಲ್ ಆಗುತ್ತೆ ಅಂತ ನಿಮಗೆ ಹೇಳ್ತೀನಿ ನೋಡಿ. ಇವಾಗ ಸ್ನೇಹಿತರೆ ಏನಪ್ಪ ಅಂದರೆ ನಮಗೆ ಅಪ್ಪರ್ ಲಿಪ್ಸ್ ಬಂದಿರುತ್ತೆ, ಅದು ನಾವು ಜಾಸ್ತಿ ಎಲ್ಲಿಗೆ ಪಾರ್ಲರ್ಗೆ ಹೋಗಿ ರಿಮೂವ್ ಮಾಡ್ಕೊಂಡು ಬರ್ತೀವಿ. ಆ ಥರ ಏನು ಮಾಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ನೀವು ಮನೆಯಲ್ಲಿ ಈ ಥರ ಏನಾದರೂ ನಿಮಗೆ ಅಪ್ಪರ್ ಲಿಪ್ಸ್ ರಿಮೂವ್ ಮಾಡ್ಕೊಳ್ಳೋದಿದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾಕಂದರೆ ಅನ್ವಾಂಟೆಡ್ ಹೇರ್ ಅಲ್ವಾ, ಅದು ಯಾವ ರೀತಿ ನಾವು ರಿಮೂವ್ ಮಾಡ್ಕೊಳ್ಳೋದಕ್ಕೆ ಈಸಿಯಾಗಿ ಟ್ರಿಕ್ ತೋರಿಸ್ತಾ ಇರೋಂಥದ್ದು. ಈ ಥರ ನೀವು ಏನಾದರೂ ಮಾಡಿಬಿಟ್ರೆ ಸಾಕು, ನಿಮಗೆ ಸೆಕೆಂಡ್ ಒಳಗಡೆ ನಿಮಗೆ ಏನಿರುವಂಥ ಅನ್ವಾಂಟೆಡ್ ಹೇರ್ ಇರುತ್ತಲ್ವ ಅದೆಲ್ಲನೂ ಕೂಡ ರಿಮೂವ್ ಆಗುತ್ತೆ ನೋಡಿ. ಇವಾಗ ಇದು ಪ್ಯಾಕ್ ರೆಡಿ ಆಯಿತು. ರೆಡಿ ಆದಮೇಲೆ ನಾವು ಯಾವ ರೀತಿ ಅಪ್ಲೈ ಮಾಡಬೇಕಂತ ಅದು ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಆದರೂ ಕೂಡ ನೋಡಿಕೊಂಡು ಹೋಗಿ, ವಿಡಿಯೋ ಅರ್ಧದಲ್ಲಿ ಬಿಡಬೇಡಿ, ಪೂರ್ತಿ ವಿಡಿಯೋ ನೋಡ್ಕೊಂಡು ಹೋದ್ಮೇಲೆ ನಿಮಗೂ ಕೂಡ ಅರ್ಥ ಆಗುತ್ತೆ. ಇವಾಗ ಇದು ಪ್ಯಾಕ್ ರೆಡಿ ಆಯ್ತಲ್ವ, ರೆಡಿ ಆದಮೇಲೆ ನಾವೇನು ಮಾಡಬೇಕಂದ್ರೆ ಫುಲ್ಲು ಮುಖ ವಾಶ್ ಮಾಡ್ಕೊಂಡು ಬರಬೇಕು. ಮುಖ ಚೆನ್ನಾಗಿ ತಣ್ಣೀರಿಂದ ವಾಶ್ ಮಾಡ್ಕೊಂಡು ಬಂದುಬಿಡಿ. ಆಮೇಲೆ ನೋಡಿ ಈ ರೀತಿ ನಮಗೆ ಅಪ್ಪರ್ ಲಿಪ್ಸ್ ಬಂದಿರುತ್ತೆ, ನಾವು ಇದು ಯಾವ ರೀತಿ ರಿಮೂವ್ ಮಾಡ್ಕೋಬೋದು ಅಂತ ತೋರಿಸ್ತಾ ಇರೋಂಥದ್ದು. ಸಣ್ಣ ಸಣ್ಣ ಹೇರ್ಸ್ ಇರುತ್ತಲ್ವ, ಅದು ಯಾವ ರೀತಿ ನಾವು ಏನು ಮಾಡ್ತೀವಿ, ಪಾರ್ಲರ್ಗೆ ಹೋಗಿ ರಿಮೂವ್ ಮಾಡ್ಕೊಂಡು ಬರ್ತೀವಿ ದುಡ್ಡು ಕೊಟ್ಟು. ಆ ಥರ ಏನು ಕೂಡ ಮಾಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಈ ಥರ ಇರುವಂಥ ಪ್ಯಾಕ್ ಹಚ್ಬಿಟ್ರೆ ಸಾಕು, ಸೆಕೆಂಡ್ ಒಳಗಡೆ ನಿಮ್ಮ ಎಲ್ಲವೂ ಕೂಡ ಅನ್ವಾಂಟೆಡ್ ಹೇರ್ ಇರುತ್ತಲ್ವ ಅದೆಲ್ಲನೂ ಕೂಡ ರಿಮೂವ್ ಆಗುತ್ತೆ. ಇವಾಗ ನೋಡಿ ನಮ್ಮ ಬೆರಳಿನ ಸಹಾಯದಿಂದ ಈ ರೀತಿ ಹಚ್ತಾ ಇರುವಂಥದ್ದು.
ಈ ಥರ ಎಲ್ಲ ಕಡೆ ಚೆನ್ನಾಗಿ ನೀವು ಹಚ್ಕೋಬೇಕು. ನೀವು ನೋಡಿ, ಮುಖಕ್ಕೆ ನಾವು ಅಪ್ಪರ್ ಲಿಪ್ಸ್ಗೆ ಅಷ್ಟೇ ಹಚ್ಬೇಕಂತೇನಿಲ್ಲ, ನೀವು ಮುಖಕ್ಕೂ ಕೂಡ ಅಪ್ಲೈ ಮಾಡ್ಬೋದು ಚೆನ್ನಾಗಿ ನೋಡಿ. ಯಾಕಂದರೆ ಮುಖದ ಮೇಲೆ ಎಲ್ಲೆಲ್ಲೋ ಹೇರ್ ಇರುತ್ತಲ್ವ, ಅದು ಕೂಡ ಅನ್ವಾಂಟೆಡ್ ಹೇರ್ ಅಲ್ವಾ, ಅದು ಕೂಡ ರಿಮೂವ್ ಆಗುತ್ತೆ ನೋಡಿ. ಹಾಗಿದ್ರೆ ನೀವು ಅಲ್ಲೂ ಕೂಡ ಹಚ್ಕೋಬೋದು. ಇವಾಗ ನೋಡಿ, ನಾನು ಮೂಗಿನ ಮೇಲೆ ಕೂಡ ಹಚ್ತಾ ಇದ್ದೀನಿ. ಸ್ವಲ್ಪ ಮೂಗಿನ ಮೇಲೆ ಜಾಸ್ತಿ ರೀತಿ ನಮಗೆ ಪಿಂಪಲ್ಸ್ ಥರ ಕೂಡ ಆಗಿರುತ್ತಲ್ವ, ಅದು ಕೂಡ ಚೆನ್ನಾಗಿ ರಿಮೂವ್ ಆಗುತ್ತೆ. ಇವಾಗ ನೋಡಿ, ನಾನು ಎಲ್ಲನೂ ಕೂಡ ಹಚ್ಕೊಂಡಿದ್ದೀನಿ. ಹಚ್ಕೊಂಡು ಒಂದು 5 ಸೆಕೆಂಡ್ ಬಿಟ್ಬಿಡಬೇಕು. 5 ನಿಮಿಷ ಬಿಟ್ಕೊಂಡಾದ್ಮೇಲೆ ತೋರಿಸ್ತೀನಿ. ಇವಾಗ 5 ನಿಮಿಷ ಆಗಿರುವಂಥದ್ದು. 5 ನಿಮಿಷ ಆದಮೇಲೆ ಸ್ವಲ್ಪ ತಣ್ಣಗಾಗಿ ನೋಡಿ, ಈ ರೀತಿ ಕಾಟನ್ ಬಟ್ಟೆ ತೊಗೊಂಡು ಸ್ವಲ್ಪ ಹಸಿ ಇರುವಾಗಲೇ ನಾವು ಈ ರೀತಿ ಮೇಲ್ಗಡೆ ಭಾಗದಲ್ಲಿ ರಿಮೂವ್ ಮಾಡ್ತಾ ಹೋಗಬೇಕು. ಕಾಟನ್ ಬಟ್ಟೆ ತೊಗೊಂಡಿರ್ತೀವಲ್ವ, ನಾವೇನು ಮಾಡ್ಬೇಕಂದ್ರೆ ನೋಡಿ ಈ ಥರ ರಿಮೂವ್ ಮಾಡ್ಕೋಬೇಕು. ಮೇಲ್ಗಡೆ ಭಾಗದಲ್ಲಿ ರಿಮೂವ್ ಮಾಡಬೇಕು. ನಾವು ಈಸಿಯಾಗಿ ಒರೆಸ್ಕೊಳ್ಳೋದಕ್ಕೆ ಹೋಗಬಾರ್ದು. ಎಷ್ಟು ಚೆನ್ನಾಗಿ ನಾವು ಮೇಲ್ಗಡೆ ಭಾಗ ರಿಮೂವ್ ಮಾಡ್ಕೊಳ್ತಾ ಹೋಗ್ತೀವಲ್ವ, ಆವಾಗ ನಮಗೆ ಅನ್ವಾಂಟೆಡ್ ಹೇರೆಲ್ಲ ಕೂಡ ರಿಮೂವ್ ಆಗುತ್ತೆ. ಈ ರೀತಿ ಕೂಡ ನೀವು ಯೂಸ್ ಮಾಡಿಕೊಂಡು ನೋಡಿ, ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ. ಸೆಕೆಂಡ್ ಒಳಗಡೆ ನಿಮಗೆ ಅನ್ವಾಂಟೆಡ್ ಹೇರ್ ಎಲ್ಲ ಕೂಡ ರಿಮೂವ್ ಆಗುತ್ತೆ. ಈ ಥರ ಮಾಡಿಕೊಂಡು ನೀವು ಎಲ್ಲ ಮುಖ ಕೂಡ ವಾಶ್ ಮಾಡ್ಕೊಂಡು ಬರಬೇಕು. ನೋಡಿ ಎಷ್ಟು ಚೆನ್ನಾಗಿ ಎಲ್ಲನೂ ಕೂಡ ಅನ್ವಾಂಟೆಡ್ ಹೇರ್ ರಿಮೂವ್ ಆಗಿರುವಂಥದ್ದು. ಹಾಗಾದರೆ ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ನಮ್ಮ ವಿಡಿಯೋಗೂ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ಹಾಗಿದ್ರೆ ಸ್ನೇಹಿತರೆ, ಮುಂದೆ ಬರೋ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋ ಯಾರೆಲ್ಲ ನೋಡಿದರೆ ಅವ್ರಿಗೆಲ್ರಿಗೂ ಕೂಡ ಧನ್ಯವಾದ ಸ್ನೇಹಿತರೆ. ಇದೇ ರೀತಿ ನಮ್ಮ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ. ಧನ್ಯವಾದ.